ಸರಿ, ಊಟ ಬಂದು ಮೊಸರು ಒಗ್ಗರಣೆ ಅನ್ನ ಮಾಡಿದ್ದೀನಿ. ನೋಡೋಣ, ಅಷ್ಟೊತ್ತಿಗೆ ಅವ್ರು ಫೋನ್ ಮಾಡಿದ್ರೆ.
ನಾನು ನಿಮಗೆ ಕತ್ಲೋಡ್ ಬಂದ್ಬಿಡ್ತೀನಿ.
ನಾನು ಬ್ಯಾಟ್ರಿ ತಂದಿಲ್ಲ.
ಹ್ಞೂ.
Hello friends, good morning. ಇವತ್ತಿನ ಡೇ ಬಂದು ಟ್ಯೂಸ್ಡೇ. ಮಗುಗೆ ಯಾವ ಕ್ರೀಮ್ ಹಾಕಿಲ್ಲ ನಾನು, ಕ್ರೀಮ್ ಹಾಕಬೇಕು. ಸ್ನಾನ ಆಯಿತು. ಟೈಮ್ ಬಂದು ಆರು ಗಂಟೆ ಆಗಿದೆ. ನಾನು ಎಷ್ಟು ಫೋರ್ ತರ್ಟಿ ಅನ್ನಂಗೇನೆ ಎದ್ದಿದೆ. Because ಈ ಡ್ರೆಸ್ಸು ಸ್ವಲ್ಪ ಸ್ಟಿಚಿಂಗ್ ಎಲ್ಲ ಬಿಚ್ಚಬೇಕಾಗಿತ್ತು, ಹರಿಬರಿಯಲ್ಲಿ ಬಿಚ್ಚೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಫೋರ್ ತರ್ಟಿಗೆ ಎದ್ದು ಸ್ವಲ್ಪ ನಿಧಾನಕ್ಕೆ ಬಿಚ್ಚಿದೆ. ಎಲ್ಲೇ ಉರಿ ಆಗ್ತೆ. ಸ್ನಾನ ಆಯಿತು. ಇವಾಗ ಹಾಲು ತರೋದಕ್ಕೆ ಹೋಗಬೇಕು. ನೆನೆ ಮೊಳಕೆ ಕಾಳು ಅಂದರೆ ಹುಳ್ಳಿಕಾಳು ನೆನೆ ಹಾಕಿದ್ವಲ್ಲ ಮೊಳಕೆ ಕಟ್ಟೋದಕ್ಕೆ ಸೋರ್ಲಿಕ್ಕಿದ್ದೀವಿ. ಅದೆಲ್ಲ ನೀರೆಲ್ಲ ಚೆನ್ನಾಗಿ ಸೋರ್ಕೊಂಡಾದ್ಮೇಲೆ ಇವಾಗ ಒಂದು ಕಾಟನ್ ಬಟ್ಟೆನ ಚೆನ್ನಾಗಿ ಅದನ್ನ ಕಟ್ಟಿಟ್ಬಿಟ್ರೆ ಮೊಳಕೆ ಕಟ್ಟುತ್ತೆ. ಇವಾಗ ಹಾಲು ತೊಗೊಬರಕ್ಕೆ ಹೋಗ್ಬೇಕು, ಅಮ್ಮ ಹೇಳ್ತಾ ಇದ್ದಾರೆ. ಹೋಗೋಣ ಬನ್ನಿ. ನನ್ನ ಮಗನ ಎಬ್ಬರಿಸ್ತಾನೆ ಇದ್ದೀನಿ ಅವಾಗಿಂದ, ಎದೊಳಪ್ಪ ಎದೊಳಪ್ಪ ಅಂತ. ಎದೊಳಕ್ಕೆ ರೆಡಿ ಇಲ್ಲ ಅವನು ಆಸಾಮಿ. ಹ್ಞೂ ಹ್ಞೂ ಹಾಂ ಮುಂಜಾನೆ ಒಂದು ಆರು ಕಾಲ ನನಗೆ ಹೋಗಿದ್ದೆ. ಎದ್ದಿದ್ದು ಒಂದು ಫೋರ್ ತರ್ಟಿ. ನಂಗೆ ಸ್ವಲ್ಪ ಬೇರೆ ಕೆಲಸ ಇತ್ತು, ಮುಗಿಸ್ತಾ ಇದ್ದೆ. ಅಪ್ಪ ಎಷ್ಟು ಚಳಿ ಇತ್ತು ಹೊರಗಡೆ ಅಂತಂದರೆ ಗಡಗಡ ಗಡಗಡ ನಡಗಬೇಕು ಅಷ್ಟು ಚಳಿ ಇತ್ತು. ಯಾಕಂದರೆ ಹಿಂದಿನ ದಿವಸ ಬೇರೆ ಮಳೆ ಆಗಿತ್ತಾ, ಹಾಗಾಗಿ ಸಕ್ಕದಾನೆ ಸಖತ್ ಚಳಿ ಹೊಡಿತಾ ಇತ್ತು. ಹೋಗ್ಬಿಟ್ಟು ಬಂದೆ, ಬಟ್ ಅನ್ಫಾರ್ಚುನೇಟ್ಲಿ ಹಾಲೇ ಸಿಗಲಿಲ್ಲ. ಅದಾದಮೇಲೆ ನನ್ನ ಮಗ ಇದ್ದ, ಅವನಿಗೂ ತಲೆ ಸ್ನಾನ ಮಾಡಿಸಿ. ಹಿಂದಿನ ದಿವಸನೇ ಸ್ನಾನ ಮಾಡಿದ್ವಿ, ಯಾಕಂದ್ರೆ ಸೋಮವಾರ ಅಲ್ವಾ, ವಾರ ಮಾಡಿದ್ದೆ. ಆದರೆ ಅಮ್ಮ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಸರಿ ತಲೆಗೆ ಸ್ನಾನ ಮಾಡ್ಕೊಂಡು ಹೋಗ್ಬೇಕಣವ ಅಂತಂದ್ರು. ಕೆಲವರು ಹೇಳ್ತಾರೆ ಇಲ್ಲೆಲ್ಲ, ಓ ನಿಮ್ಮ ಮನೆ ಸಾವಾಗಿದೆ, ದೇವಸ್ಥಾನಕ್ಕೆ ಹೋಗಂಗಿಲ್ಲ, ಕಡ್ಡಿ ಹಚ್ಚಂಗಿಲ್ಲ, ಕೈ ಮುಗಿಯಂಗಿಲ್ಲ ಅಂತ ಹೇಳಿ. ನಿಜವಾಗ್ಲೂ ದೇವ್ರು ಎಲ್ಲೂ ಕೂಡ ಹೇಳಿಲ್ಲ ನೀನ್ ಬರಬೇಡ, ನಿನ್ ಕಷ್ಟಗಳನ್ನ ಹೇಳ್ಕೋಬೇಡ ನನ್ನ ಹತ್ರ ಅಂತ. ದೇವ್ರು ಯಾವತ್ತಿಗೂ ಕೈ ಮುಗಿದು ಭಕ್ತಿಯಿಂದ ಕೇಳೋರ್ಗೆ ಯಾವತ್ತಿದ್ರೂ ಕೂಡ ಆಹ್ವಾನ ಕೊಟ್ಟೇ ಕೊಡುತ್ತೆ. ಯಾರ್ಯಾರು ಅರ್ಧ ಬರ್ಧ ತಿಳ್ಕೊಂಡಿರ್ತಾರಲ್ಲ ಅವರಷ್ಟೇ ಹಂಗೆ ಮಾತಾಡೋದು. ಹ್ಮ್ ಹೋದ್ವಿ ಅಪ್ಪ, ಭಕ್ತಿಯಿಂದ ದೇವ್ರಿಗೆ ಕೈ ಮುಗ್ದು ಅಂತಾನೆ ಹೇಳ್ಬೋದು. ಟೈಮ್ ಬಂದು ಏಳು ಕಾಲಾಗಿತ್ತು. ಇವಾಗ ನಾನು, ನನ್ನ ಮಗ, ನಮ್ಮ ಅತ್ತೆ ಮೂರು ಜನ ರೆಡಿಯಾಗಿ ಹೋಗ್ತಾ ಇದ್ದೀವಿ. ನನಗಂತೂ ರೂಟ್ ಹೆಂಗೆ ಏನು ಒಂದು ಚೂರು ಗೊತ್ತಿಲ್ಲ. ನನ್ನ ಮಗ ಪುಷ್ಪರಾಜ್ ಆಗ್ಬಿಟ್ಟವ್ರೆ, ನೋಡ್ತಾ ಇದ್ರಲ್ಲ. ಅವ್ನ ಡ್ರೆಸ್ಸು ಹಂಗೆ ಇದೆ, ಅವ್ನ ಆಡೋ ಸ್ಟೈಲು ಹಂಗೆ ಇರುತ್ತೆ ಒಂದೊಂದ್ಸರಿ. ಅಮ್ಮ ನಾನು ಪುಷ್ಪರಾಜ್, ನೀನು ಪುಷ್ಪವತಿ ಅಂತ ಹೇಳ್ತಾ ಇರ್ತಾನೆ. ಆಯ್ತು ಬಿಡಪ್ಪ ಅಂತಂದೆ. ಹ್ಮ್ ಇವಾಗ ಹೋಗ್ತಾ ಇದೀವಿ. ಬಸ್ಸು ಊರಿಗೆ ಬರೋದನ್ನ ಏನು ತೊಂದರೆ ಇಲ್ಲ. ಇನ್ನ ಹೇಳಿ ನಮ್ಮ ಅಮ್ಮನ ಮನೇಲಾದ್ರೆ ಯಪ್ಪ ಎರಡೂವರೆ ಕಿಲೋಮೀಟರ್ ಮೂರು ಕಿಲೋಮೀಟರ್ ನಡಿಬೇಕು. ಅದೊಂದು ನಿಮಿಷ ಹಂಗೆ ಹಿಂಗೆ ಆಯ್ತಾನೆ ಬಸ್ಸೇ ಮಿಸ್ ಆಗ್ಬಿಡುತ್ತೆ. ತಿರ್ಗಾ ಅರ್ಧ ಗಂಟೆ ವೆಯ್ಟ್ ಮಾಡಬೇಕು. ಇಲ್ಲ ಹಂಗೇನಿಲ್ಲ, ಮತ್ತು ಅಮ್ಮ ಗುಂಡುಗೆ ಇಡ್ಲಿ ಕೊಡ್ಸೋಣ ಅಂತ ಬಂದರು. ಹಂಗೆ ನಾವು ತಗೊಬಂದು ಬಾರವ ಅಂತಂದರು. ಇಬ್ಬರು ಒಂದೊಂದು ಇಡ್ಲಿ ತಗೊಂಡ್ವಿ, ಗುಂಡಿಗೆ ಪಾರ್ಸಲ್ ತಗೊಂಡು. ಆದರೆ ಅಮ್ಮನಿಗೆ ಎಕರೆ ಇಡ್ಲಿ ಬಂದಿತ್ತು. ಅಮ್ಮ ಅದಕ್ಕೆ ನಂಗೆ ಜಾಸ್ತಿ ಐತೆ ಕಣವ, ನೀನು ತಗೋ ಅಂತ ಅಂದ್ಬಿಟ್ಟು ಅವ್ರು ಅರ್ಧದಲ್ಲಿ ಕಾಲು ಭಾಗ ನಂಗೆ ಕೊಟ್ಟರು, ಇನ್ನು ಕಾಲು ಭಾಗ ಅವ್ರು ತಗೊಂಡ್ರು ಪಾಪ. ಆದರೆ ಈ ಹೋಟೆಲ್ ಅಂತೂ ಎಂಟು ವರ್ಷದಲ್ಲಿ ನನಗೆ ಗೊತ್ತೇ ಇಲ್ಲ ಇಲ್ಲೊಂದು ಹೋಟೆಲ್ ಇದೆ ಅಂತ ಹೇಳ್ಬಿಟ್ಟು. ಹೋಟೆಲ್ ಗುರುಪ್ರಸಾದ್ ಅನ್ಸುತ್ತೆ, ನೇಮ್ ಓದ್ದೆ ನಾನು, ಹೋಟೆಲ್ ಗುರುಪ್ರಸಾದ್ ಅಂತ. ಯಾರ್ಯಾರು ಹೋಗಿದ್ರೆ ಹೋಟೆಲ್ಗೆ ನಂಗೆ ಕಮೆಂಟ್ ಮಾಡಿ. ಎಷ್ಟು ಚೆನ್ನಾಗಿತ್ತಂತಂದರೆ ಆ ಇಡ್ಲಿ, ಆ ಸಾಗು, ಆ ಚಟ್ನಿ, ಅಪ್ಪ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಬ್ರೇಕ್ಫಾಸ್ಟ್ ಅಂತೂ ಲೈಟಾಗೆ ಮಾಡಿದ್ವಿ, ಆದರೆ ಅದ್ಭುತವಾಗಿತ್ತು. ಅದಕ್ಕೆ ನಮ್ಮ ಅತ್ತೆಗೆ ಹೇಳ್ತಾ ಇದ್ದೆ, ಅಮ್ಮ ಇನ್ನೊಂದ್ಸರಿ ಮಾತ್ರ ಹೋಟೆಲ್ಗೆ ತಳಾರದಲ್ಲಿ ಬಂದು ತಾಳ್ಮೆಯಿಂದ ತಿಂದು ಹೋಗ್ತೀವಿ ಕಣಮ್ಮ ನಾನು ಕಿಟ್ಟಿಯವರೆಲ್ಲ ಅಂತಂದೆ. ಆಯ್ತು ಹಂಗೆ ಮಾಡಿ ಅಂತ ಹೇಳಿದ್ರು. ಇದು ಕುಣಿಗಲ್ ಬಸ್ ಸ್ಟ್ಯಾಂಡು. ನನಗೇನು ಏನು ಎತ್ತನೂ ಗೊತ್ತಿಲ್ಲ. ಇವಾಗಾದ್ರೂ ಪರವಾಗಿಲ್ಲ, ಅಮ್ಮ ಕರ್ಕೊಂಡೋದ್ರು. ಆ ಕಡೆಯಿಂದ ಬರ್ತಾ ನಾನು ಬಸ್ ಹತ್ತದೆ, ಹತ್ತಿದ ತಕ್ಷಣ ಕಂಡಕ್ಟರ್ ಎಲ್ಗಮ್ಮ ಅಂತ ಕೇಳ್ದವ್ರೆ. ನನಗೆ ಏನು ಹೇಳ್ಬೇಕು ಗೊತ್ತಾಗ್ತಿಲ್ಲ. ನಾನು ತುಮಕೂರು ಬಸ್ ಸ್ಟ್ಯಾಂಡು ಆ ಅಮ್ಮ ಅಂತ ಕರಿತಾ ಇದ್ದೀನಿ, ಬಟ್ ನಮ್ಮ ಅಮ್ಮ ಇನ್ನೂ ಹತ್ತಿಲ್ಲ ಬಸ್ಸಿಗೇನೆ. ಆ ಯಪ್ಪ ರೇಗೆ ಬಿಟ್ಟ, ಏಯ್ ಹೇಳಮ್ಮ ಸರಿಯಾಗಿ ಅಂತ ಅಂತ ಅಂದ. ಆಮೇಲೆ ನನಗೆ ಆ್ಯಕ್ಚುಲಿ ಫಸ್ಟ್ ಟೈಮ್ ಹೋಗೋರು ನನಗೆ ಎಲ್ಲಿ ಏನು ಅಂತ ಗೊತ್ತಾಗಲ್ಲ. ಅದು ಸಡನ್ನಾಗಿ ಬಂದು ಕೇಳಿದ ತಕ್ಷಣ ನನಗೆ ಬಸ್ ಹತ್ತದೆ ಎಲ್ಗಮ್ಮ ಅಂತ ಕೇಳ್ಬಿಟ್ಟ. ಅಯ್ಯಪ್ಪ ಅಯ್ಯೋ ನಂಗೆ ಗೊತ್ತಾಗ್ಲಿಲ್ವೇ, ಅದಕ್ಕೊಂದಷ್ಟು ಬೈಸ್ಕಣ್ಣ. ಆಮೇಲೆ ಕುಣಿಗಲ್ ಬಸ್ ಸ್ಟ್ಯಾಂಡು ಅಂದೆ. ಸರಿ ಅಂತ ಹೇಳಿ ಆಮೇಲೆ ಸೀಟ್ ಸಿಕ್ತು, ಕೂತ್ಕೊಂಡ್ವಿ. ಆಮೇಲೆ ಇಲ್ಲಿ ದೇವಸ್ಥಾನ ಹತ್ರ ಬ ಅದು ಹೋಗ್ಬೇಕಾದ್ರಾಗಿದಂಥ ಇನ್ಸಿಡೆಂಟು ಇದು. ಬಂದ್ವಿ, ಬಂದಾಗ ನಮ್ಮದೇ ನಾವುಗಳೇ ಅಂತಲೇ ಒಂದು ಆಲಯ ನಮಗಿಂತ ಮುಂಚೆನೇ ಒಂದು ಹತ್ತು ಹದಿನೈದು ಜನ ಇದ್ದರು. ಅವರಾದ್ಮೇಲೆ ನಾವು ನಮ್ಗಳ್ದು ಮೊದಲನೇ ಪೂಜೆ ಅಂತಲೇ ಹೇಳ್ಬೋದು. ಎಷ್ಟು ತಾಳ್ಮೆಯಿಂದ ನಿಧಾನಕ್ಕೆ ಎಷ್ಟು ಚಂದ ಮಾಡಿಕೊಟ್ರು ಗೊತ್ತಾ ಪೂಜೆ ಅಂತೂ. ತುಂಬ ಸಂತೋಷ ಆಯಿತು ಆ ಪರಮಾತ್ಮ ನೋಡಿದೆ. ಯಾಕಂದರೆ ಆಲೇ ಒಂದು ಎರಡು ಮೂರು ಸರಿ ಪ್ಲ್ಯಾನ್ ಮಾಡ್ಕೊಂಡ್ವಿ ನಾನು ನಮ್ಮ ಮತ್ತೆ, ಹೋಗೋಣ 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 ಅಂತ. ಆ ಕಾಲ ಕೂಡ್ ಬಂದಾಗಲೇ ಆ ದೇವ್ರು ಕರ್ಸ್ಕೋಬೇಕು ಅಂದಾಗಲೇ ಕರ್ಸ್ಕೊಂತದೆ ಅಂತ ಇದಲ್ಲ. ನನಗೆ ಅಪ್ಪ ಹೋಗ್ಬಿಟ್ಟು ಬಂದ್ರೆ ಏನೋ ಒಂಥರ ಸಮಾಧಾನ ಅಪ್ಪ, ಏನೋ ಒಂಥರ ಆನಂದ ಆಗುತ್ತೆ, ಏನೋ ಒಂಥರ ಮನಸ್ಸಿಗೆ ಗೊತ್ತಿಲ್ದಂಗೆ ಉಲ್ಲಾಸ ಆಗುತ್ತೆ. ಅಷ್ಟು ಖುಷಿ ಆಗತ್ತೆ ಆ ಪರಮಾತ್ಮ ನೋಡಿದ್ರೆ. ಚಿಕ್ಕಣ್ಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದು ನಾವು, ನಿಮಗೂ ಗೊತ್ತಿರುತ್ತೆ ಕೆಲವರಿಗೆ. ಇಲ್ಲಿ ಅಮ್ಮ ಒಂದು ಬೇಲ್ಪುರಿ ಕೊಡಿಸ್ತೀನಿ ಬಾರವ ಅಂತ ಕರ್ಕೊಂಬಂದರು. ಇಲ್ಲಿ ಚೆನ್ನಾಗಿ ಮಾಡ್ತಾರೆ ಬೇಲ್ಪುರಿ, ಹಂಗಾಗಿ ತೊಗೊಂಡ್ವಿ. ಅವ್ರ ಅಜ್ಜಿ ಮಗಂಗೆ ಮೊಮ್ಮಗಂಗೆ ತಿನ್ನಿಸ್ತಾ ಇದ್ರು. ಆ ಮತ್ತು ಇಲ್ಲಿ ಪ್ರಸಾದ ಕೊಡ್ತಾರಲ್ವ, ಪ್ರಸಾದ ತಿನ್ನೋಣ ಅಂತಾನೆ ಬಂದ್ವಿ. ಬಟ್ ಏನೋ ಬಾಯ್ಲರ್ ಏನೋ ಹಾಳಾಗಿದೆ ಅಂತಂದರು. ಸರಿ ಅಂತ ಹೇಳ್ಬಿಟ್ಟು ಬೇಲ್ಪುರಿ ತೊಗೊಂಡು, ಅಮ್ಮ ನಂಗೆ ಬೇಡ ಕಣವ್ವ, ನಾನು ತಿನ್ನಲ್ಲ, ನಂಗೆ ಒಂಥರ ಅಂತ ಅಂದ್ಬಿಟ್ಟು ಅಂದರು. ಹಾಗಾಗಿ ನಾನು ಗುಂಡು ಇಬ್ಬರು ತಿಂದು ಅದಾದಮೇಲೆ ಆಟೋ ಹತ್ಬಿಟ್ಟು ಬಂದು ಇದು ಮಾಗಡಿ ಬಸ್ ಸ್ಟ್ಯಾಂಡು. ಯಪ್ಪ ಈ ಹುಡುಗಿರೆಲ್ಲ ನಿಜವಾಗ್ಲೂ ಗ್ರೇಟ್ ಅಂತಲೇ ಹೇಳ್ಬೋದು. ಅವತ್ತಿನ ದಿವಸ ಅವತ್ತಿನ ಕಾಲದಲ್ಲಿ ನಾವು ಕಾಲೇಜಲ್ಲಿ ಇದ್ವಾಗ ನಮ್ಮ ಅಪ್ಪ ಇನ್ನೂರು ರೂಪಾಯಿ ದುಡ್ಡು ಕೊಡೋರು, ಫೈ ಟೂ ಹಂಡ್ರೆಡ್ ರುಪೀಸು. ಅದನ್ನ ಒಂದು ವರ್ಷ ಬಳಸಬೇಕಿತ್ತು ಅಂತಂದರೆ ಅದನ್ನ ಏನಕ್ಕೆ ಖರ್ಚು ಮಾಡ್ತಾ ಇದ್ದೀನಿ ಅನ್ನೋದು ಕೂಡ ನಮ್ಮ ಅಪ್ಪಂಗೆ ನಾವು ಲೆಕ್ಕ ಕೊಡಬೇಕಾಗಿತ್ತು. ಆ ಥರ ನಮ್ಮನ್ನು ಸಾಕಿದ್ರು ಪಾಪ. ನನ್ನ ಥರ ನೀವು ತುಂಬ ನೈಂಟೀಸ್ ಕಿಡ್ ಯಾರ್ಯಾರು ಇರ್ತಾರೆ ಅವ್ರದ್ದೆಲ್ಲ ಅದೇ ಕತೆನೇ. ಲಿಮಿಟೆಡ್ ದುಡ್ಡು ಕೊಡೋರು, ಅದಕ್ಕೆ ಲೆಕ್ಕ ಕೊಡಬೇಕಾಗಿತ್ತು, ಹಂಗಿತ್ತು. ಆಮೇಲೆ ಬಸ್ ಸ್ಟ್ಯಾಂಡಿಗೆ ಬಂದ್ವಿ, ಮಾಗಡಿ ಬಸ್ ಸ್ಟ್ಯಾಂಡ್ಗೆ. ಅಲ್ಲಿ ಒನ್ ಅವರ್ ಕಾಯ್ದು ಒಂದು ಕಾಲ್ಗೆ ಬಂದು, ಎರಡು ಕಾಲು ಬಸ್ ಇತ್ತು.
ನಾನು ಗೋಬಿ ಪಾರ್ಸಲ್ ತೊಗೊಂಡೆ ಒಂದು ಪ್ಲೇಟು, ನಲ್ವತ್ತು ರೂಪಾಯಿ ಒಂದು ಪ್ಲೇಟೆ ಸಾಕು ಅಂತೇಳಿ ಒಂದು ಪ್ಲೇಟ್ ತೊಗೊಂಡ್ವಿ, ಬಂದ್ವಿ.
ತ್ರೀ ಓ ಕ್ಲಾಕ್ ಆಗಿದೆ. ಗೋಬಿ ತೊಗೊಂಬಂದಿದ್ವಿ ಸ್ವಲ್ಪ, ಅಂದರೆ ಒಂದು ಪ್ಲೇಟ್ ಗೋಬಿ ತಂದಿದ್ದೆ. ಗೋಬಿ ತಿಂತಾ ಇದ್ದೀನಿ. ಹಾಂ, ಹ್ಞೂ ಇದು ಅನ್ನಕ್ಕೆ ಇಟ್ಟಿದ್ದೀನಿ ಇವಾಗ. ಈ ಕಡೆ ಹಾಲು ಬಿಸಿ ಆಗ್ತಾಯಿದೆ. ರಾತ್ರಿದು ಸ್ವಲ್ಪ ಹುರುಳಿಕಾಳು ಹಾಕ್ಬಿಟ್ಟು ಉಪ್ಸಾರು ಮಾಡಿದ್ವಲ್ಲ, ಉಪ್ಸಾರಿದೆ. ಆಮೇಲೆ ಸ್ವಲ್ಪ ಚಿತ್ರಾನ್ನ ಗೊಜ್ಜಿದೆ, ಮತ್ತು ಮೊಸರು ತೊಗೊಂಬಂದಿದ್ದೀನಿ. ಯಾವುದ್ರಲ್ಲಾದರೂ ತಿನ್ ತಿನ್ಬೋದು ಅಂತ ಹೇಳ್ಬಿಟ್ಟು ಮೊಸರು ತೊಗೊಂಬಂದೆ. ನೋಡ್ತಾ ಇದ್ದಾರೆ, ಒಂದು ಕಡೆ ಅನ್ನ, ಒಂದು ಕಡೆ ಹಾಲು, ಎರಡು ಕೂಡ ಆಗ್ತಾಯಿದೆ. ಜೊತೆಗೆ ಸ್ವಲ್ಪ ಎನರ್ಜಿಗೆ ಗೋಬಿ ತಿಂತಾ ಇದ್ದೀನಿ. ಅಮ್ಮ ಬೆಳಗ್ಗೆ ಮೊಳಕೆ ಕಟ್ಟಿದ್ರಲ್ಲ ಕಾಳು, ಅದು ನೋಡ್ತವ್ರೆ ಬಂದಾಯ್ತಾ ಇಲ್ವಾ ಅಂದ್ಬಿಟ್ಟು. ನನ್ನ ಮಗ ಆಟ ಸಾಮಾನು ತೊಗೊಂಡಲ್ಲ, ಅದನ್ನ ಆಲ್ರೆಡಿ ಓಪನ್ ಮಾಡಿ ಮಾಡ್ತಾ ಇದ್ದಾನೆ ಗೋಬಿ ತಿನ್ಕೊಂಡು.
ಅಲ್ಲ, ನಾನು ಬಂದು ಬಂದೊಳನೆ ತಾಳು ನನ್ನ ಮಗ ಬೆಳಗ್ಗೆಯಿಂದ ಹೊಟ್ಟಿಸ್ಕೊಂಡವನೆ, ಇಡ್ಲಿನೂ ಕೂಡ ಸರಿಯಾಗಿ ತಿನ್ನಲಿಲ್ಲ ಅವ್ನು ಬಸ್ ಒಳಗಡೆ. ಸರಿ ಅಂದ್ಬಿಟ್ಟು ನಾನು ಬಂದು ಬಂದಂಗೆ ಅನ್ನಕ್ಕಿಟ್ಟು ಸಾಂಬಾರು ಉಪ್ಸಾರು ಇತ್ತಲ್ಲ, ಉಪ್ಸಾರು ಬಿಸಿ ಮಾಡಿ ಚಿತ್ರಾನ್ನ ಗೊಜ್ಜು ಬಿಸಿ ಮಾಡಿಕೊಂಡು ಹಂಗೆ ಮೊಸರು ತಂದಿದ್ದೆ. ನನ್ನ ಮಗಂಗೆ ಎರಡೂ ತಿನ್ನಿಲ್ಲ ಅಂದರೆ ಮಜ್ಜಿಗೆನಾದ್ರು ಮಾಡ್ಕೊಡೋಣ ಅಂತ. ಮೂರು ಮಾಡ್ಕೊಂಡು ಕೂತ್ಕೊಂಡ್ರೆ ಅವ್ನು ಒಳಗೆ ಶುರು ಮಾಡ್ಬಿಟ್ಟ, ಏಕೆ ಊಟ ಬೇಡ ನನಗೆ, ನಾನು ಊಟ ತಿನ್ನಲ್ಲ, ಗೋಬಿ ತಿನ್ನಲ್ಲ, ಗೋಬಿ ಹೊಟ್ಟೆ ತುಂಬ್ದಂಗೆ ಅನಿಸ್ಬಿಡ್ತು ಅವನಿಗೆ. ಎಷ್ಟು ಕೋಪ ಬಂದಿತ್ತು ಅಂದರೆ ಹೊಡಿಬೇಕು ಅನ್ನೋಷ್ಟು ಬಂದಿತ್ತು. ಬಟ್ ಬಿಸಿಲಲ್ಲಿ ಬಂದಿರ್ತಾರಲ್ಲ ಮಕ್ಕಳು, ಹೊಡಿಬಾರ್ದು ಅಂತ ಅಂದ್ಬಿಟ್ಟು ನಾನು ಹಂಗೆ ಸೋರ್ಸ್ಕೊಂಡು ಸುಮ್ಮನೆ ಅದೇ ರಾಗ ಎಳಿತಾ ಇದ್ದ ಅಂದ್ಕೊಂಡು.
ಆಯ್ತು ಆಯ್ತು.
ಕೇಳಿಸ್ಕೊಂಡ್ರಲ್ಲ, ಅಜ್ಜಿಗೆ ಮಾತ್ರ ಬೈಯಲ್ಲ, ನನಗೆ ಮಾತ್ರ ಬೈತೀಯ ನೀನು ಯಾಕೆ ಅಂತೆಲ್ಲ ತಲೆ ತಿಂತಾ ಇದ್ದ. ಅವನಿಗೆ ಸಮ ತಾಳ್ಮೆಯಿಂದ ಸಮಾಧಾನದಲ್ಲಿ ಊಟ ಮಾಡಿಸ್ದೆ. ಊಟ ಮಾಡ್ಕೊಂಡ. ಅದಾದಮೇಲೆ ನಾನು ಕೂಡ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಅಮ್ಮಂಗೆ ಟ್ರಾವೆಲ್ ಮಾಡಿದ್ದಕ್ಕೂ ಅದಕ್ಕೂ ಪಾಪ ಅವ್ರಿಗೆ ಜಾಸ್ತಿ ತಲೆನೋವು ಬಂದ್ಬಿಟ್ಟಿತ್ತು. ಅವರು ಊಟ ಮಾಡಿ ಮುಗಿಸಿ ಒಂದು ಸ್ವಲ್ಪ ಟೀ ಮಾಡಿಕೊಟ್ಟೆ ಅವರಿಗೆ. ಟೀ ಕುಡಿದ್ಬಿಟ್ಟು ಅವ್ರು ಹಂಗೆ ಒಂದು ಸ್ವಲ್ಪ ಉಳ್ಕೋತೀನಿ ಕಣೋ, ನಂಗೆ ಯಾಕೋ ಸಖತ್ ತಲೆನೋವ್ತೈತೆ ಅಂದರು. ಸರಿ ಕಣಮ್ಮ ಆಯಿತು ಅಂದೆ. ಅದಾದಮೇಲೆ ನಾನು ತೋಟದ ಹತ್ರ ಹೋದೆ.
ಹಲೋ ಫ್ರೆಂಡ್ಸ್, welcome back. ಊಟ ಎಲ್ಲ ಮಾಡಿದ್ದಾಯಿತು. ಇವಾಗ ಇಲ್ಲಿ ಬಂದ್ವಿ. ಎಲ್ಲಿಗೆ ಅಂದರೆ ತೋಟದ ಹತ್ರ ಬಂದೆ, because ಬೆಳಗಿಂದ ಬಂದಿರಲಿಲ್ವಲ್ಲ, ಹಾಗಾಗಿ. ಸೊ ಹಾಗೆ ಬಂದೆ ತೋಟದ ಹತ್ರ ನೋಡ್ಕೊಂಡು ಹೋಗೋಣ ಅಂತ ಹೇಳಿ. ನನ್ನ ಮಗನ ಸ್ವಲ್ಪ ಎಲ್ಲ ಮುಖ ತೊಳೆದು ಊಟ ಆಯ್ತು ಅಂದು ಮುಖ ತೊಳೆದು ತಲೆಗೆಲ್ಲ ಎಣ್ಣೆ ಹಾಕಿ ಮಲಗಿಸ್ಬಿಟ್ಟು ಬಂದಿದ್ದೀನಿ. ಅಷ್ಟೆ, ಮಳೆ ಬರಂಗಾಗಿದೆ, ಬಟ್ ಆದರೂ ಒಂದು ರೌಂಡ್ ಹಾಕ್ಕೊಂಡು ಹೋಗ್ಬಿಡೋಣ ತೋಟದ ಹತ್ರ, ಯಾವುದೋ ಗಾಡಿ ಇದೆಯಲ್ವ ಅಂದ್ಕೊಂಡಂಗೆ ಬಂದೆ.
ಫ್ರೆಂಡ್ಸ್, ಹೋದ್ವಿ ದೇವಸ್ಥಾನದ ಹತ್ರ ಬೆಳಗ್ಗೆ. ಬ್ರೇಕ್ಫಾಸ್ಟು ಇನ್ನೇನು ದೇವಸ್ಥಾನ ಹತ್ರ ಪ್ರಸಾದ ಕೊಡ್ತಾರೆ ಏನಕ್ಕೆ ಅಂತ ಹೇಳ್ಬಿಟ್ಟು ಒಂದೊಂದು ಇಡ್ಲಿ ತಿನ್ಕೊಂಡು ಹೋದ್ವು. ಅಲ್ಲಿ ಹೋಗಿ ನಾವು ಓದೋದಂಗೆಲ್ಲ ಬಸ್ ಸಿಗ್ತಾಯಿದ್ದೆ ನಮಗೆ, ಅದು ನಮ್ಮ ಲಕ್ಕು ಅಂತಲೇ ಹೇಳ್ಬೋದು. ಓದೋದಂಗೆಲ್ಲ ಬಸ್ ಸಿಕ್ತು. ಆಮೇಲೆ ಬಸ್ ಹತ್ಕೊಂಡು ಹೋದ್ವಿ. ಹೋಗಿದಾದ್ಮೇಲೆ ಅಲ್ಲಿ ದರ್ಶನ ಎಲ್ಲ ಚೆನ್ನಾಗಾಯಿತು. ಮೊದಲನೇ ಪೂಜೆ ನಮ್ಮದೇ ಅಲ್ವಾ, ನಮ್ಗಳ್ದೆ ನಮ್ಮದೇ ಅಲ್ಲ ನಮ್ಗಳ್ದೆ ತುಂಬ ಜನ ಇದ್ದರು. ಬಟ್ ಫಸ್ಟ್ ಪೂಜೆಗೆ ಹೋದ್ವಿ, ಪೂಜೆ ಎಲ್ಲ ಚೆನ್ನಾಗಾಯಿತು. ಆ್ಯಂಡ್ ಅದಾದಮೇಲೆ ಪೂಜೆ ಎಲ್ಲ ಮಾಡಿಸ್ಕೊಂಡು ಆ ಕಡೆಯಿಂದ ಪ್ರಸಾದ ಸಿಗುತ್ತೆ ಅಂತ ಹೋದ. ಏನೋ ಬರ್ನರ್ ಏನೋ ಹೇಳಿದ್ನಪ್ಪ ಅವರು, ಬರ್ನರ್ ಬರ್ನಲ್ ಬರ್ನಲ್ ಕೆಟ್ಟೋಗಿದೆಯಂತೆ, ಹಾಗಾಗಿ ಊಟ ಕೊಡಲ್ಲ ಅಂತ ಅಂದರು. ಸರಿ ಓಕೆ ಆಯ್ತು ಅಂತ ಹೇಳ್ಬಿಟ್ಟು ನಾವು ಹಂಗೆ ಬರ್ತಾ ಒಂದು ಸ್ವಲ್ಪ ಬೇಲ್ಪುರಿ ತಿನ್ಕೊಂಡು ಮತ್ತೆ ಆಟೋ ಹತ್ತಿದ್ವಿ. ಆಟೋ ಹತ್ತಿ ಅಲ್ಲಿ ಬಸ್ ಸ್ಟ್ಯಾಂಡಿಗೆ ಬಂದು ಬಂದ ತಕ್ಷಣ ಬಸ್ ಬಂತು. ಬಸ್ ಹತ್ತಿ ಕುಣಿಗಲ್ ಬಸ್ ಸ್ಟ್ಯಾಂಡ್ ಇಳಿದು ಅಲ್ಲಿಂದ ಮಾಗಡಿ ಇಳಿದು ಮಾಗಡಿಯಿಂದ ಹಳ್ಳಿಕಟ್ಟೆಗೆ ಬಂದು. ಆ್ಯಕ್ಚುಲಿ ವೆಯ್ಟ್ ಮಾಡಿದ್ದು ಅಂದರೆ ಮಾಗಡಿಲೇ. ಮಾಗಡಿಗೆ ಒನ್ ತರ್ಟಿ ಒನ್ ಫಿಫ್ಟೀನ್ಗೆಲ್ಲ ಬಂದ್ಬಿಡ್ತು ಬಸ್ಸು. ಅಲ್ಲಿಂದ ಒಂದು ಕಾಲಿಂದ ಎರಡು ಕಾಲು ಒನ್ ಅವರ್ ವೆಯ್ಟ್ ಮಾಡಿದ್ವಿ. ಅದು ಹಾಲು ತೊಗೊಂಡು ಗೋಬಿ ತೊಗೊಂಡು ನಾನು ಕೂಡ ಬಂದೆ. ಆಮೇಲೆ ನಮ್ಮೂರವರು ಒಂದಿಬ್ಬರು ಮೂರು ಜನ ಸಿಕ್ಕಿದ್ರು ಜಾನ್ಮಂಗ್ಲ ಬಸ್ ಹತ್ತಕ್ಕೋಸ್ಕರ. ಅವರೆಲ್ಲ ಮಾತಾಡ್ಸಿದ್ರು, ಅವ್ರ ಜೊತೆ ಎಲ್ಲ ಮಾತಾಡಿಕೊಂಡು ಆಮೇಲೆ ಬಸ್ ಹತ್ಕೊಂಡು ಬಂದು ಸೀಟ್ ಸಿಕ್ತು ಒಟ್ನಾಲ್ ಬಸ್ಸಲ್ಲಿ ಬಂದ್ವಿ. ಬಂದು ಇವಾಗ ಗುಂಡು ಮಲಗಿದ್ದಾನೆ ಮನೇಲಿ. ಅಮ್ಮನೂ ಸ್ವಲ್ಪ ಯಾಕೋ ತಲೆನೋವು ಅಂತ ಹಂಗೆ ಉಳ್ಕೊಂಡ್ರು. ನಾನು ಹೆಂಗೂ ಗಾಡಿ ಇತ್ತಲ್ವಾ, ಓಡಾಡ್ಕೊಂಡು ಹೋಗೋಣ ಹೊಲ್ಸುತ್ತಾ ಅಂತ ಅಂದ್ಬಿಟ್ಟು ಹಂಗೆ ಬಂದೆ. ಓಡಾಡಿದ್ದೆಲ್ಲ ಆಯಿತು, ಇವಾಗ ಮನೆಗೆ ಹೋಗಬೇಕು. ಹಾಗೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ವ್ಲಾಗ್ನ ಶುರು ಮಾಡೋಣ, ಕಂಟಿನ್ಯೂ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ನಾಳೆ ಸಾಯಂಕಾಲ ಬರ್ತಾರೆ. ಇಷ್ಟ ಇವತ್ತಿನ ಡೇ ಈ ರೀತಿಯಾಗಿತ್ತು. ನೋಡ್ಬೇಕು ನೈಟಿಗೆ ಏನು ಸಾಂಬಾರು ಮಾಡೋದಂತ. Because ಮೊಳಕೆ ಕಾಳು ನಾಳೆ ಮಧ್ಯಾಹ್ನಕ್ಕೆ ಮೊಳಕೆ ಕಾಳು ಸಾಂಬಾರು ಮಾಡ್ತೀವಿ. ಇವಾಗ ರಾತ್ರಿ ಒನ್ ಟೈಮ್ಗೆ ಏನು ಮಾಡೋದು ಅಂತ ತಲೆ ಓಡ್ತಾ ಇಲ್ಲ. ಈಗ ಹೋಗಿ ಅಮ್ಮನ ಕೇಳ್ತೀನಿ, ಅಮ್ಮ ಏನು ಹೇಳ್ತಾರೆ ನೋಡ್ಬೇಕು.
ಇಲ್ಲ, ದೊಡ್ಡದು ಇನ್ನೂ ಎರಡೈತೆ, ಅದು ಇಟ್ಕೊಂಡು
ಹುಚ್ಚಳು ಹುಚ್ಚಳು ಹುಚ್ಚಳು.
ಅಯ್ಯೋ ನನ್ನ ಮಗನ ಹೊಸಿಲ್ಲ ಪೊಲೀಸ್ ನೋಡು.
ಎಲ್ಲ ತಡಿ, ಎಲ್ಲ ಕುಡಿಲಿ.
ಇವಾಗ ದ್ರಾಕ್ಷಿ ಏನು ಕೊಡವ
ಹ್ಞೂ ಹ್ಞೂ ಹೆಂಗೋ ಟೈಮ್ ಪಾಸ್ ಮಾಡಕ್ಕೆ ಸಿಕ್ಕಿದ್ರಿ ಇವ್ನಿಗೆ ಹೆಂಗೋ.
ಬರೋ ಇನ್ನೇಳ್ತವ
ಹ್ಞೂ ಮಾರ್ಕಾಗ್ತೈತಾ?
ಈಗ ಯಾಕೆ ಸಿಗ್ತದ? ಈಗ ತಿನ್ಬಿಟ್ಟು ಮನೆ ಕೊಡು ನಮ್ಮ ಮಗ ಜಾಣ ಮರಿ. ಹ್ಞೂ ಏನವ ಮೊಸರನ್ನ ತಿನ್ನಿ.
ಅಮ್ಮ, ಮಸ್ಸು ಮಸ್ಸು ಬೇಡ ನಂಗೆ.
ಇನ್ನೇನು ಬೇಕು?
ಹಾಕಿ ಈರುಳ್ಳಿ ಹಾಕಿ ಎಲ್ಲ ಹಾಕಿ ಮಾಡ್ತಾರಲ್ಲ, ಅದು ಬೇಕು.
ಆಯಿತು.
ಆ ದರ್ಶನ.
ಅವ್ರಿಗೆ ಹೆಂಗೂ ಸೆಕೆಂಡ್ ಶಿಫ್ಟ್ ಇರುತ್ತೆ ನೆಕ್ಸ್ಟ್ ವೀಕು, ಅಟ್ಲೀಸ್ಟ್ ಕರ್ಕೊಂಡು ಓಡಾಡಿಸ್ತಾರೆ.
ಹಾಂ ಹಾಂ ಹ್ಞೂ
ಇಲ್ಲಾಂದರೆ ನಾನು ಇವ್ನ ಎಳ್ಕೊಂಡು ಓಡಾಡಬೇಕಾಗತ್ತೆ.
ಹ್ಞೂ
ಅವರು ಗಾಡಿ ನೋಡ್ಕೊಂಡು ಕೂತಿರ್ತಾರೆ, ಅವನ್ನ ನಾನು ಪಟ ಪಟ ಅಂತ ಹೋಗಿ ಕೊಟ್ಬಿಟ್ಟು ಅವ್ರು ಏನು ಕೇಳ್ತಾರೆ ಅದಕ್ಕೆ ಇದು ಮಾಡ್ಬಿಟ್ಟು ಬರ್ಬೋದು.
ಮಗ ಬೇರೆ ಇಸ್ಕೊಂಡು ಹೋಗ್ತೀರಿ, ಹಾಕ್ತೀರಿ?
ಹಾಕ್ಬೇಕು ಅಂತ ಅಂದ್ಕೊಂಡ್ವಿ, ಆದರೆ ದೊಡ್ಡ ದೊಡ್ಡ ಸ್ಕೂಲಲ್ಲೆಲ್ಲ ಹೇಳ್ತಾ ಇರೋದೇನೆಂದರೆ ಇಷ್ಟು ವರ್ಷ ಆಗಿರಬೇಕು, ಐದು ವರ್ಷದ ಮೇಲೆ ಆರು ತಿಂಗಳಾಗಿರ್ಬೇಕು.
ಹಾಂ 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 ಹಾಂ
ಒನ್ ಇಯರ್
ಆರು ತಿಂಗಳು ಒಂದ.
ತಾಳ್ಪಾಪು,
ಆರು ತಿಂಗಳು ಒಂದ.
ಸಿಕ್ಸ್ ಮಂತ್
ಆರು ತಿಂಗಳು ಕಣಪ್ಪ.
ಆಗಿರಬೇಕು ಅಂತ ಹೇಳ್ತಾವ್ರೆ.
ಹಾಂ
ಆದರೆ ಗುಂಡುಗೆ ಐದು ವರ್ಷ ಐದೂವರೆ ತಿಂಗಳು, ಐದು ವರ್ಷ ಐದೂವರೆ ತಿಂಗಳಾಗತ್ತೆ ಅಷ್ಟೆ, ಆರು ತಿಂಗಳಾಗಬೇಕು.
ಹ್ಞೂ ಹಾಂ
ಇನ್ನು ಹದಿನೈದು ದಿವಸ ಕಡಿಮೆ ಆಗೋಯ್ತು ಅಲ್ಲಿಗೆ.
ಹಾಂ ಹಾಂ ಹಾಂ
ಹಾಗಾಗಿ ದೊಡ್ಡ ದೊಡ್ಡ ಸ್ಕೂಲಲ್ಲಿ ಸೇರಿಸ್ಕೊಳ್ಳಲ್ಲ ಅಂತವ್ರೆ, ಬಟ್ ಸಣ್ಣ ಪುಟ್ಟ ಸ್ಕೂಲಲ್ಲಿ ಸೇರಿಸ್ಕೋತೀವಿ ಅಂತವ್ರೆ.
ಹ್ಞೂ
ಆ ದೊಡ್ಡ ದೊಡ್ಡ ಸ್ಕೂಲಲ್ಲಿ ಏನು ರೂಲ್ಸ್ ಇರುತ್ತೋ ಅದು ಮುಖ್ಯ ಅಮ್ಮ. ಚಿಕ್ಕ ಪುಟ್ಟ ಸ್ಕೂಲಲ್ಲಿ ಸೇರಿಸ್ಕೊಬಿಡ್ತಾರೆ ದುಡ್ಡಾಸೆಗೆ.
ನಿಜ ನಿಜ.
ಆಮೇಲೆ ಎಸ್ ಎಲ್ ಸಿಗೆ ಹೋದ್ಮೇಲೆ ಇವಾಗ ಆಗಲ್ಲ, ಇನ್ನೊಂದು ವರ್ಷ ಓದಿಸಿ ಅಂತಂದ್ರೆ ಯಾರು ಬೇಕಾ ತಲೆನೋವುಗಳು, ಅವನಿಗೂ ಬೇಜಾರು. ಎಸ್ ಎಲ್ ಸಿಗೆ ಹೋದ್ಮೇಲೆ ಇನ್ನೊಂದು ವರ್ಷ ಓದ್ಬೇಕು ತಾಳಪ್ಪ, ಏಜ್ ಆಗಿಲ್ಲ ಅಂತಂದ್ರೆ ಅಂದ್ಬಿಟ್ಟು ಕಿಟ್ಟಿಯವರೆಲ್ಲ ಬೇಡ ಅಂತ ಅಂತವ್ರಪ್ಪ.
ಅವಕ್ಕೂ ಬೇಜಾರು, ಅವಕ್ಕೂ ಬೇಜಾರು.
ಇವಾಗ ನಂದು ಮನ್ಸು ಮಾಡಿ ನೋಡೋಣ.
ಹ್ಞೂ
ಓಡ ಬಂದ್ಬಿಟ್ಟೆ ಅಂತ. ಬ್ಯಾಟ್ರಿ ತರಲ್ವಲ್ಲ ಯಾಕಮ್ಮ ನೀವು?
ನಾನು ಹಿಂಗೆ ಕತ್ಲೋಡ್ ಬಂದ್ಬಿಡ್ತೀನಿ.
ನಾನು ಬ್ಯಾಟ್ರಿ ತಂದಿಲ್ಲ.
ಹ್ಞೂ ಜಾಸ್ತಿ.
ನಿನ್ನ ಫೋನಲ್ಲಿ ಹಾಕೋ, ಹೆಸರು ಕಿತ್ತಾಕ್ಬಿಡ್ತೀನಿ.
ನಮ್ಮಮ್ಮ
ಫೋನೇ ಹಾಕ್ಬಾರ್ದು ಹೌದಾ?
ನಮ್ಮ ಅತ್ತೆಯವರು ಎಂತ ಇದೇನೋ ಫೀಸ್ ಕಿತ್ತಾಕ್ತಾರೆ ಈ ಏನೋ ಮಿಷಿನಲ್ಲಿ, ಮಿಷಿನ್ ಮನೆ ಓಡ್ತಾ ಇರುತ್ತಲ್ಲ ಅಲ್ಲಿ, ಅದನ್ನು ಕಿತ್ತಾಕ್ತೀನಿ ಅಂತ ಹೋದ್ರು ಮಳೆಲೇನೆ. ಅಂದರೆ ಗುಡುಕ್ತಾ ಇತ್ತಲ್ವ, ಹಾಗಾಗಿ ಕಿತ್ತಾಕಿದ್ರು. ಅದಾದಮೇಲೆ ಇವಾಗ ನಾವು ಮನೆಗೆ ಬಂದ್ವಿ, ತೆಗೆದ್ಬಿಟ್ಟು ಊಟ ಮಾಡ್ತಾ ಇದ್ದೀವಿ.
ನಂದು ಊಟ ಆದರೆ ಇನ್ನು ಮಲ್ಕೊಳ್ಳೋದಷ್ಟೇ. ಇವತ್ತು ಮಳೆ ಬರೋ ಮೂಮೆಂಟ್ ಆಗಿದೆ. ಆಲ್ಮೋಸ್ಟ್ ಯಾವ ಕೆಲಸನೂ ಇಲ್ಲ ಇವಾಗ. ಮತ್ತು ಬೆಳಗ್ಗೆ ಬೇಗ ಎದ್ದಿದ್ದಲ್ವ, ಒಂದು ಫೈವ್ ಫೈಯಲ್ಲಿ ಫೋರ್ ತರ್ಟಿಗೆ ಎದ್ದಿದ್ದೆ ನಾನು. ಹಾಗಾಗಿ ಇವಾಗ ಟೈಮ್ ಬಂದು ನೈನ್ ಓ ಕ್ಲಾಕ್ ಆಗಿದೆ, ಇನ್ನು ಮಲ್ಕೊಳ್ಳೋದು. ಓ ಫ್ರೆಂಡ್ಸ್, ಇವಾಗ ಮಲ್ಕೊಳ್ಳೋ ಟೈಮ್ ಆಗಿದೆ, ಇನ್ನೇನು ಮಲ್ಕೋಬೇಕು. ಇನ್ನು ಯಾರೂ ಫೋನ್ ಮಾಡಿಲ್ಲ, ನಮ್ಮ ಮನೆಯವರು ಅಣ್ಣ ಯಾರೂ ಕೂಡ ಫೋನ್ ಮಾಡಿಲ್ಲ. ನೋಡಬೇಕು. Good night.